ಇವತ್ತೊಂದು ಬೊಳ್ಳ ರೆಸಿಪಿ ಮಾಡುವ. ಮತ್ತೆ ಮೀನು ತಂದೆವು ನೋಡಿ ಇಲ್ಲಿ. ಇದು ನಂಗು ಮೀನು ನೋಡಿ, ದೊಡ್ಡದು ನಂಗು, ಚಿಕ್ಕದಲ್ಲ. ಇದನ್ನು ತುಂಡು ಮಾಡಿ ತಂದದ್ದು. ಅಲ್ಲಿ ಸಿಪ್ಪೆ ತೆಗೆದು ತಂದದ್ದು, ಮತ್ತೆ ಇಲ್ಲಿ ನಾನು ತುಂಡು ಮಾಡಿದ್ದು ಈ ರೀತಿ. ಈ ರೀತಿ ಉಂಟು ದೊಡ್ಡದು, ಮೂರು ಉಂಟು ಇದರಲ್ಲಿ. ದೊಡ್ಡದು ಮೀನು, ನಂಗು ಮೀನು. ಮೂರು ಮೀನು ತಂದಿದ್ದೇವೆ. ಅರ್ಧ ಕೆಜಿ ಸ್ವಲ್ಪ ಜಾಸ್ತಿ ಉಂಟು. ಈಗ ಮಸಾಲ ರೆಡಿ ಮಾಡುವ. ಇದರಲ್ಲಿ ನೋಡಿ ಹನ್ನೆರಡು ಒಣ ಮೆಣಸು ಉಂಟು, ಕೆಂಪು ಮೆಣಸು. ಇದು ಖಾರ ಕಡಿಮೆ ಉಂಟು, ಹಾಗೆ ಹನ್ನೆರಡು ತಕೊಂಡದ್ದು. ಸ್ವಲ್ಪ ಖಾರ ಜಾಸ್ತಿ ಇದ್ರೆ ಒಂದು ಸ್ವಲ್ಪ ಎಂಟು ಕೂಡ ಸಾಕಾಗ್ತದೆ. ದೊಡ್ಡ ಎರಡು ಚಮಚ ಕೊತ್ತಂಬರಿ ಬೀಜ ಉಂಟು, ಒಂದು ಚಮಚ ಜೀರಿಗೆ, ಸ್ವಲ್ಪ ಕರಿಮೆಣಸು. ಇದನ್ನು ಎಣ್ಣೆ ಹಾಕದೆ ಹುರಿದು ತಂದದ್ದು. ಒಂದು ಪೀಸು ಈರುಳ್ಳಿ, ಅಂದ್ರೆ ಕಾಲು ಭಾಗದಷ್ಟು. ಐದು ಸಲ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ, ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೇನೆ. ಸ್ವಲ್ಪ ತೆಂಗಿನ ತುರಿ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಒಂದು ಅರ್ಧ ಚಮಚ ಅರಶಿನ ಹುಡಿ. ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಒಂದು ಚಮಚ ಎಣ್ಣೆ ಹಾಕ್ತೇನೆ, ಜಾಸ್ತಿ ಬೇಡ, ಒಂದೇ ಚಮಚ. ನೋಡಿ, ಈ ಚಮಚದಲ್ಲಿ ಒಂದು ಚಮಚ ಎಣ್ಣೆ. ಕರಿಬೇವಿನ ಸೊಪ್ಪು ಹಾಕುವ. ಇದರಲ್ಲಿ ನೋಡಿ ಒಂದು ಈರುಳ್ಳಿ ಉಂಟು ಚಿಕ್ಕದು, ಮತ್ತೆ ಕ್ಯಾಪ್ಸಿಕಮ್ ಉಂಟು ಒಂದು, ಅಂದ್ರೆ ಇದು ದೊಣ್ಣೆ ಮೆಣಸು ಉಂಟು ಒಂದು. ಇದನ್ನು ಕೂಡ ಹಾಕ್ಬೇಕು ನೀವು ತುಂಡು ಮಾಡಿದ್ರೆ. ಈ ರೀತಿ ತುಂಡು ಮಾಡಿದೆ ನಾನು, ನಿಮ್ಗೆ ಬೇಕಿದ್ರೆ ಚಿಕ್ಕದು ಕೂಡ ತುಂಡು ಮಾಡ್ಬೋದು. ಇದನ್ನು ಒಟ್ಟಿಗೆ ಹಾಕುವ. ಕಾಯಿ ಮೆಣಸು ಹಾಕುದು ಬೇಡ, ಇದನ್ನೇ ಹಾಕ್ಬೇಕು ದೊಣ್ಣೆ ಮೆಣಸು. ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಎರಡು ಟೊಮೆಟೊ ಹಾಕುವ. ನೋಡಿ, ಇಷ್ಟು ಚಿಕ್ಕದು ತುಂಡು ಮಾಡಿದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು ಈಗಲೇ ಹಾಕುವ, ಯಾಕೆಂದ್ರೆ ಟೊಮೆಟೊ ಎಲ್ಲ ಬೇಗ ಮೆತ್ತೆ ಆಗ್ತದೆ. ರುಬ್ಬಿದ ಮಸಾಲೆ ಹಾಕುವ. ಈ ಪದಾರ್ಥಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬೇಕು, ಅದಕ್ಕೆ ನೋಡಿ ಬೊಲ್ಲ ಪದಾರ್ಥ ಅಂತ ಹೇಳುದು. ನೋಡಿ ಈ ಪದಾರ್ಥ ಎಷ್ಟು ನೀರು ಬೇಕು ನೋಡಿ, ಸ್ವಲ್ಪ ನೀರೇ ಉಂಟು, ದಪ್ಪ ಇಲ್ಲ. ಈ ಉಪ್ಪು ಸ್ವಲ್ಪ ಕಡಿಮೆ ಉಂಟು, ಸ್ವಲ್ಪ ಹಾಕುವ. ಈಗ ಚಂದ ಮಾಡಿ ಕುದಿ ಬರಲಿ. ನೋಡಿ ಮಸಾಲ ಚಂದ ಮಾಡಿ ಕುದಿ ಬಂತು. ಇದಕ್ಕೆ ಈಗ ಮೀನು ಹಾಕುವ. ಮತ್ತೆ ಯಾವುದೇ ಮೀನಲ್ಲಿ ಕೂಡ ಈ ರೀತಿ ನಿಮಗೆ ರೆಸಿಪಿ ಮಾಡ್ಬೋದು, ಇದೇ ಮೀನು ಆಗ್ಬೇಕು ಅಂತ ಇಲ್ಲ.
ಅದೆಂತ ಆಗುದಿಲ್ಲ, ಮೀನು ಕರಗಿ ಎಲ್ಲ ಹೋಗುದಿಲ್ಲ. ಈಗ ಮುಚ್ಚಿಡುವ, ಒಮ್ಮೆ ಕುದಿ ಬಂದ್ರೆ ಸಾಕು. ಒಂದು ಎರಡು ನಿಮಿಷ ಕುದಿ ಬಂತು. ಈಗ ಮೀನು ಕೂಡ ಚಂದ ಮಾಡಿ ಬೆಂದಿದೆ. ಒಂದೇ ರೀತಿ ಪದಾರ್ಥ ಮಾಡುವುದಕ್ಕಿಂತ ಈ ರೀತಿ ಒಮ್ಮೆ ಪದಾರ್ಥ ಮಾಡಿ ನೋಡಿ ನೀವು ಕೂಡ. ಯಾವ ಮೀನಲ್ಲಿ ಕೂಡ ಈ ರೀತಿ ಪದಾರ್ಥ ಮಾಡ್ಬೋದು.